ಓಂ ನಮೋ ಭಗವತೆ ವಾಸುದೇವಾಯ. ನಮ್ಮ ಉಪನಿಷತ್ತುಗಳು ಹೇಳುತ್ತವೆ, ದೇವರು ಕೇವಲ ಕಲ್ಲಿನ ವಿಗ್ರಹದಲ್ಲಿಲ್ಲ, ಅವನು ಪ್ರತಿಯೊಂದು ಜೀವಿಯಲ್ಲೂ ಇದ್ದಾನೆ. ಈ ಸತ್ಯವನ್ನು ಅರಿಯಲು ಮತ್ತು ಪ್ರಕೃತಿಯ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಲು ಈ ಶಕ್ತಿಶಾಲಿ ಮಂತ್ರದೊಂದಿಗೆ ಇಂದಿನ ಸಂಚಿಕೆಯನ್ನು ಆರಂಭಿಸೋಣ. ಕಮೆಂಟ್ ಬಾಕ್ಸ್ನಲ್ಲಿ ಭಕ್ತಿಯಿಂದ ಓಂ ಪ್ರಕೃತಿ ಮಾತಾಯೈ ನಮಃ ಎಂದು ಬರೆಯಿರಿ. ಆ ತಾಯಿಯನ್ನು ಸ್ಮರಿಸಿದರೆ ಮುಕ್ಕೋಟಿ ದೇವತೆಗಳನ್ನು ಪೂಜಿಸಿದಂತೆಯೇ ಸರಿ. ಅವಳ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಸದಾ ಇರಲಿ. ನಿಮ್ಮ ಬೀದಿಯಲ್ಲಿ ನೂರಾರು ಮನೆಗಳಿವೆ, ಆದರೆ ಆ ಹಸು ಬಂದು ನಿಂತಿದ್ದು ನಿಮ್ಮ ಮನೆಯ ಬಾಗಿಲಲ್ಲಿ ಮಾತ್ರವೇಕೆ? ಸಾವಿರಾರು ಜನರು ರಸ್ತೆಯಲ್ಲಿ ಹೋಗುತ್ತಿರುತ್ತಾರೆ, ಆದರೆ ಆ ನಾಯಿ ಹಿಂಬಾಲಿಸಿದ್ದು ನಿಮ್ಮನ್ನು ಮಾತ್ರವೇಕೆ? ನಾವು ಇದನ್ನು ಕೇವಲ ಕಾಕತಾಳೀಯ ಎಂದುಕೊಳ್ಳುತ್ತೇವೆ, ಸುಮ್ಮನೆ ಬಂತು ಹೋಯಿತು ಎಂದು ನಿರ್ಲಕ್ಷಿಸುತ್ತೇವೆ. ಆದರೆ ನಮ್ಮ ಹಿರಿಯರು ಒಂದು ಮಾತು ಹೇಳುತ್ತಾರೆ, ಅದೃಷ್ಟ ಬಾಗಿಲು ತಟ್ಟಿದಾಗ ಬಾಗಿಲು ತೆಗೆಯದಿದ್ದರೆ ಅದು ಮತ್ತೆ ಬರುವುದು ಹನ್ನೆರಡು ವರ್ಷಗಳ ನಂತರವಂತೆ. ಹೌದು, ದೇವರು ನೇರವಾಗಿ ಬಂದು ನಿಮ್ಮೊಡನೆ ಮಾತನಾಡುವುದಿಲ್ಲ. ಅವನು ತನ್ನ ಇಚ್ಛೆಯನ್ನು ತಿಳಿಸಲು ಅಥವಾ ಮುಂಬರುವ ಕಷ್ಟವನ್ನು ಎಚ್ಚರಿಸಲು ಈ ಮೂಕ ಪ್ರಾಣಿಗಳನ್ನು ತನ್ನ ದೂತರನ್ನಾಗಿ ಕಳುಹಿಸುತ್ತಾನೆ. ಆ ಸಂಕೇತವನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಮನೆಗೆ ಬರಲಿದ್ದ ಕಷ್ಟವನ್ನು ತಡೆಯಬಹುದು ಅಥವಾ ಒಲಿದು ಬಂದ ಸಿರಿತನವನ್ನು ಸ್ವಾಗತಿಸಬಹುದು. ಆದರೆ ಕೇವಲ ಸಂಕೇತ ತಿಳಿದರೆ ಸಾಲದು. ಬಂದ ಅತಿಥಿಯನ್ನು ಸತ್ಕರಿಸುವುದು ಹೇಗೆ ಎಂದು ತಿಳಿಯದಿದ್ದರೆ ಬಂದ ಭಾಗ್ಯವು ಕೈಜಾರಿ ಹೋಗಬಹುದು. ಅದಕ್ಕಾಗಿ ಇಂದಿನ ವಿಡಿಯೋದಲ್ಲಿ ನಾವು ಪ್ರಾಣಿ ಪ್ರಪಂಚದ ಎಂಟು ರಹಸ್ಯ ಸಂಕೇತಗಳನ್ನು ತಿಳಿಸುವುದರ ಜೊತೆಗೆ ಒಲಿದು ಬಂದ ದೈವವನ್ನು ಸ್ವಾಗತಿಸುವುದು ಹೇಗೆ, ಯಾವ ಪ್ರಾಣಿಗೆ ಯಾವ ಪದಾರ್ಥ ನೀಡಿದರೆ ನಮ್ಮ ದಾರಿದ್ರ್ಯ ಕಳೆಯುತ್ತದೆ ಎಂಬ ಸಂಪೂರ್ಣ ವಿಧಿವಿಧಾನವನ್ನು ಕೂಡ ತಿಳಿಸಿಕೊಡಲಿದ್ದೇವೆ. ನಿಮ್ಮ ಅದೃಷ್ಟದ ಬಾಗಿಲು ತೆಗೆಯುವ ಕೀಲಿ ಕೈ ನಿಮ್ಮ ಮನೆಯ ಅಂಗಳಕ್ಕೆ ಬರುವ ಈ ಎಂಟು ದೈವಿಕ ದೂತರ ಬಳಿ ಇರಬಹುದು. ಆ ರಹಸ್ಯವೇನು? ಅದನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನ್ನಿ, ಆ ಎಂಟು ದೈವಿಕ ದೂತರು ಯಾರೆಂದು ನೋಡೋಣ. ಅನಿರೀಕ್ಷಿತ ಅತಿಥಿ ಗೋಮಾತೆ. ಮೊದಲನೆಯ ಮತ್ತು ಅತ್ಯಂತ ಪವಿತ್ರವಾದ ಸಂಕೇತ ಗೋಮಾತೆ. ನೀವು ಗಮನಿಸಿರಬಹುದು, ಕೆಲವೊಮ್ಮೆ ನೀವು ಬಾಗಿಲು ತೆಗೆದ ತಕ್ಷಣ ಅಲ್ಲಿ ಯಾರೂ ಓಡಿಸದಿದ್ದರೂ ಕರೆಯದಿದ್ದರೂ ಒಂದು ಹಸು ಬಂದು ಶಾಂತವಾಗಿ ನಿಂತಿರುತ್ತದೆ. ಇದು ಅತ್ಯಂತ ಶುಭ ಶಕುನ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹಸು ಶುಕ್ರಗ್ರಹದ ಸಂಕೇತ. ಶುಕ್ರ ಅಂದರೆ ಯಾರು? ಐಶ್ವರ್ಯ, ಭೋಗ ಮತ್ತು ಸುಖವನ್ನು ನೀಡುವವನು.
ಹಸು ನಿಮ್ಮ ಮನೆಗೆ ಬಂದು ತನ್ನಷ್ಟಕ್ಕೆ ತಾನೇ ಅಂಬಾ ಎಂದು ಕೂಗಿದರೆ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಪ್ರವೇಶಿಸಲು ಅನುಮತಿ ಕೇಳುತ್ತಿದ್ದಾಳೆ ಎಂದರ್ಥ. ಅದರಲ್ಲೂ ಕಪಿಲವರ್ಣದ ಹಸು ಬಂದರೆ ಅದು ಇನ್ನೂ ಶ್ರೇಷ್ಠ. ಅದು ನಿಮ್ಮ ಮನೆಯ ದಾರಿದ್ರ್ಯವನ್ನು ಹೀರಿಕೊಳ್ಳಲು ಬಂದಿರುತ್ತದೆ. ರಕ್ಷಕ ನಾಯಿ. ಎರಡನೆಯದು ನಾಯಿ. ನಾಯಿ ಕೇವಲ ನಿಯತ್ತಿನ ಪ್ರಾಣಿಯಲ್ಲ. ಅದು ವೇದಗಳ ಕಾಲದಿಂದಲೂ ಯಮನನ ದೂತ ಮತ್ತು ಕಾಲಭೈರವನ ವಾಹನ. ವಿಶೇಷವಾಗಿ ಶನಿದೋಷ ಇರುವವರಿಗೆ ನಾಯಿ ಒಂದು ವರದಾನ. ಒಂದು ವೇಳೆ ಪರಿಚಯವಿಲ್ಲದ ನಾಯಿ ನಿಮ್ಮನ್ನು ಹಿಂಬಾಲಿಸಿಕೊಂಡು ಬಂದರೆ ಅಥವಾ ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಬಂದು ಬಾಗಿಲ ಕಡೆ ಮುಖ ಮಾಡಿ ಕುಳಿತರೆ ಇಲ್ಲಿ ಎರಡು ಅರ್ಥಗಳಿವೆ. ಒಂದು, ನಿಮ್ಮ ಮನೆಗೆ ಯಾವುದೋ ದುಷ್ಟ ಶಕ್ತಿ ಅಥವಾ ಕಾಯಿಲೆ ಪ್ರವೇಶಿಸಲು ಪ್ರಯತ್ನಿಸುತ್ತಿದೆ. ಎರಡು, ಆ ದುಷ್ಟ ಶಕ್ತಿಯನ್ನು ತಡೆಯಲು ಸಾಕ್ಷಾತ್ ಭೈರವನೇ ನಾಯಿಯ ರೂಪದಲ್ಲಿ ಬಂದು ಕಾವಲು ಕಾಯುತ್ತಿದ್ದಾನೆ. ಅದು ನಿಮ್ಮ ಮನೆಯ ಕಾವಲುಗಾರ. ಪಿತೃಗಳ ಸ್ವರೂಪ ಕಾಗೆ. ನಮ್ಮ Sanatana Dharma ದಲ್ಲಿ ಕಾಗೆಗೆ ವಿಶೇಷ ಸ್ಥಾನವಿದೆ. ಕಾಗೆ ಎಂದರೆ ಶನಿದೇವನ ವಾಹನ ಮಾತ್ರವಲ್ಲ, ಅದು ನಮ್ಮ ಪಿತೃಗಳು ಅಥವಾ ಅಗಲಿದ ಹಿರಿಯರು. ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ಮನೆಯ ಮಹಡಿ ಅಥವಾ ಕಾಂಪೌಂಡ್ ಮೇಲೆ ಕಾಗೆ ಬಂದು ಜೋರಾಗಿ ಕೂಗುತ್ತಿದೆಯಾ? ಹಿರಿಯರು ಹೇಳ್ತಾರೆ, ನೆಂಟರು ಬರುತ್ತಾರೆ ಎಂದು. ಇದರ ಗೂಢಾರ್ಥವೇನೆಂದರೆ ನಿಮಗೆ ಯಾವುದೋ ಅನಿರೀಕ್ಷಿತ ಸುದ್ದಿ ಅಥವಾ ಸಹಾಯ ಹರಿದು ಬರಲಿದೆ. ಆದರೆ ಎಚ್ಚರ, ನೀವು ಊಟ ಇಟ್ಟಾಗ ಕಾಗೆ ಅದನ್ನು ಮುಟ್ಟದೆ ಹಾಗೇ ಹೋದರೆ ನಿಮ್ಮ ಪಿತೃಗಳಿಗೆ ನಿಮ್ಮ ಮೇಲೆ ಕೋಪವಿದೆ ಎಂದರ್ಥ. ಇದು ಪಿತೃದೋಷದ ಲಕ್ಷಣ. ಕೂಡಲೇ ಪರಿಹಾರ ಮಾಡಿಕೊಳ್ಳಬೇಕು. ಭವಿಷ್ಯ ನುಡಿಯುವ ಜೀವ ಹಲ್ಲಿ. ಕರ್ನಾಟಕದಲ್ಲಿ ಗೌಳಿಶಾಸ್ತ್ರ ಅಥವಾ ಹಲ್ಲಿಶಾಸ್ತ್ರ ಬಹಳ ಪ್ರಸಿದ್ಧ. ನೀವು ಯಾವುದೋ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡುತ್ತಿರುವಾಗ ಅಥವಾ ಮನಸ್ಸಿನಲ್ಲಿ ಈ ಕೆಲಸ ಆಗುತ್ತಾ ಎಂದು ಯೋಚಿಸುತ್ತಿರುವಾಗ ಸರಿಯಾಗಿ ಅದೇ ಕ್ಷಣದಲ್ಲಿ ಹಲ್ಲಿ ಶಬ್ದ ಮಾಡಿದರೆ ಅದು ಬ್ರಹ್ಮಾಂಡ ಹೇಳುತ್ತಿರುವ ಆಗುತ್ತದೆ ಎಂಬ ಸಕಾರಾತ್ಮಕ ಉತ್ತರ. ಹಲ್ಲಿ ಲಕ್ಷ್ಮಿಯ ಸ್ವರೂಪ ಕೂಡ ಹೌದು. ದೀಪಾವಳಿಯ ದಿನ ಹಲ್ಲಿ ಕಂಡರೆ ವರ್ಷವಿಡೀ ಹಣಕ್ಕೆ ಕೊರತೆಯಾಗಲ್ಲ ಎಂಬ ನಂಬಿಕೆಯಿದೆ. ಋಣಬಾಧೆ ನಿವಾರಕ ಇರುವೆಗಳು. ನಿಮ್ಮ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಇರುವೆಗಳ ಸಾಲು ಕಾಣಿಸಿಕೊಳ್ಳುತ್ತಿದೆಯಾ? ಗಮನಿಸಿ. ಕೆಂಪು ಇರುವೆಗಳು ಬಂದರೆ ಜಗಳ, ಕಲಹ ಮತ್ತು ಧನಹಾನಿಯ ಸಂಕೇತ. ಆದರೆ ಕಪ್ಪು ಇರುವೆಗಳು ಸಾಲಾಗಿ ಬಂದು ಸಕ್ಕರೆ ಡಬ್ಬದ ಹತ್ತಿರವೋ ಅಥವಾ ಅಕ್ಕಿಯ ಡಬ್ಬದ ಹತ್ತಿರವೋ ಕಾಣಿಸಿಕೊಂಡರೆ ಸಂತೋಷಪಡಿ. ಅದು ನಿಮ್ಮ ಆರ್ಥಿಕ ಅಭಿವೃದ್ಧಿಯ ಸಂಕೇತ.
ಇರುವೆಗಳಿಗೆ ಒಂದು ಅದ್ಭುತ ಶಕ್ತಿ ಇದೆ. ಅವು ನಿಮ್ಮ ಕರ್ಮವನ್ನು ಮತ್ತು ಸಾಲವನ್ನು ತಿಂದು ಹಾಕುತ್ತವೆ. ಕಪ್ಪು ಇರುವೆ ಕಂಡರೆ ವಿಷ ಹಾಕಬೇಡಿ, ಸಕ್ಕರೆ ಹಾಕಿ. ಶಾಂತಿಯ ಸಂಕೇತ ಪಕ್ಷಿಗಳು, ವಿಶೇಷವಾಗಿ ಗುಬ್ಬಚ್ಚಿ. ನಗರಗಳಲ್ಲಿ ಗುಬ್ಬಚ್ಚಿಗಳು ಕಾಣುವುದೇ ಅಪರೂಪವಾಗಿದೆ. ಅಂಥದರಲ್ಲಿ ನಿಮ್ಮ ಮನೆಯ ಭಾವಚಿತ್ರದ ಹಿಂದೆಯೋ ಬಾಲ್ಕನಿಯಲ್ಲೋ ಗುಬ್ಬಚ್ಚಿ ಗೂಡು ಕಟ್ಟಲು ಪ್ರಯತ್ನಿಸಿದರೆ ದಯವಿಟ್ಟು ಅದನ್ನು ಕಿತ್ತು ಹಾಕಬೇಡಿ. ಶಾಸ್ತ್ರ ಹೇಳುತ್ತದೆ, ಯಾವ ಮನೆಯಲ್ಲಿ ಪಕ್ಷಿ ನಿರ್ಭಯವಾಗಿ ಗೂಡು ಕಟ್ಟುತ್ತದೆಯೋ ಅಲ್ಲಿ ಸಾಕ್ಷಾತ್ ಗೃಹಲಕ್ಷ್ಮಿ ನೆಲೆಸುತ್ತಾಳೆ. ಪಕ್ಷಿಗಳ ಚಿಲಿಪಿಲಿ ಶಬ್ದ ಮನೆಯಲ್ಲಿರುವ ವಾಸ್ತುದೋಷಗಳನ್ನು ಮತ್ತು ನಕಾರಾತ್ಮಕ ತರಂಗಗಳನ್ನು ಹೊಡೆದೋಡಿಸುತ್ತದೆ. ಅದು ವಂಶವೃದ್ಧಿಯ ಸಂಕೇತ. ಆತ್ಮದ ಪರಿವರ್ತನೆ ಚಿಟ್ಟೆ. ನೀವು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾಗ, ಬೇಸರದಲ್ಲಿದ್ದಾಗ ಒಂದು ಬಣ್ಣದ ಚಿಟ್ಟೆ ನಿಮ್ಮ ಮನೆಯೊಳಗೆ ಬಂದರೆ ಅದು ಶ್ರೀಕೃಷ್ಣನ ಲೀಲೆ. ಚಿಟ್ಟೆ ಎಂದರೆ ಪರಿವರ್ತನೆ. ಕಷ್ಟದ ದಿನಗಳು ಕಳೆದು ನೀವು ಒಂದು ಹೊಸ ವ್ಯಕ್ತಿಯಾಗಿ ಬದಲಾಗುತ್ತಿದ್ದೀರಿ. ಸುಂದರವಾದ ದಿನಗಳು ನಿಮ್ಮನ್ನು ಕಾಯುತ್ತಿವೆ ಎಂಬ ಸಂದೇಶವದು. ಕುಲದೇವತೆಯ ಸಂಕೇತ ಹಾವು. ನಗರದಲ್ಲಿ ಹಾವು ಬರುವುದು ಕಷ್ಟ. ಆದರೆ ನಿಮ್ಮ ಕನಸಿನಲ್ಲಿ ಹಾವು ಪದೇ ಪದೇ ಬರುತ್ತಿದೆಯಾ? ಅಥವಾ ತೋಟದ ಮನೆಯಲ್ಲಿ ಹಾವು ಕಾಣಿಸಿಕೊಳ್ಳುತ್ತಿದೆಯಾ? ಭಯಪಡಬೇಡಿ. ಹಾವು ಸುಬ್ರಹ್ಮಣ್ಯ ಸ್ವಾಮಿಯ ಮತ್ತು ಕುಂಡಲಿನಿ ಶಕ್ತಿಯ ಸಂಕೇತ. ಹಾವು ಕಂಡರೆ ಅದರರ್ಥ ನಿಮ್ಮ ಕುಲದೇವತೆ ನಿಮ್ಮ ಪೂಜೆಯನ್ನು ಬಯಸುತ್ತಿದ್ದಾಳೆ ಎಂದು, ಅಥವಾ ನಿಮಗೆ ಸಂತಾನ ಭಾಗ್ಯ ಮತ್ತು ಭೂಮಿಯ ಲಾಭ ಸಿಗಲಿದೆ ಎಂದು. ಸ್ನೇಹಿತರೆ, ಈ ಎಂಟು ಜೀವಿಗಳು ಕೇವಲ ಪ್ರಾಣಿಗಳಲ್ಲ, ಇವು ಶಕುನಗಳು. ಈಗ ಹೇಳಿ, ಲಕ್ಷ್ಮೀ ನಿಮ್ಮ ಮನೆಗೆ ಬಂದಾಗ ನೀವು ಬಾಗಿಲು ಹಾಕಿಕೊಂಡರೆ ನಷ್ಟ ಯಾರಿಗೆ? ಹಸುವಿನ ರೂಪದಲ್ಲಿ ಬಂದ ಲಕ್ಷ್ಮಿಯನ್ನು ಕೋಲಿನಲ್ಲಿ ಹೊಡೆದರೆ, ನಾಯಿಯ ರೂಪದಲ್ಲಿ ಬಂದ ಭೈರವನಿಗೆ ಬಿಸಿನೀರು ಎರಚಿದರೆ, ಅಥವಾ ಗೂಡು ಕಟ್ಟಿದ ಹಕ್ಕಿಯ ಮೊಟ್ಟೆ ಒಡೆದರೆ ನಾವು ನಮ್ಮ ಕಾಲ ಮೇಲೆ ನಾವೇ ಕಲ್ಲು ಹಾಕಿಕೊಂಡಂತೆ. ನೆನಪಿಡಿ, ಅತಿಥಿ ದೇವೋಭವ ಎಂಬುದು ಮನುಷ್ಯರಿಗೆ ಮಾತ್ರವಲ್ಲ. ಈ ಮೂಕ ಜೀವಿಗಳನ್ನು ಪ್ರೀತಿಯಿಂದ ಕಂಡರೆ ಪ್ರಕೃತಿಯೇ ನಿಮಗೆ ಋಣಿಯಾಗಿರುತ್ತದೆ. ನಾನು ಆರಂಭದಲ್ಲಿ ಹೇಳಿದಂತೆ ಈ ಪ್ರಾಣಿಗಳು ಮನೆಗೆ ಬಂದಾಗ ನಾವು ಏನು ಮಾಡಬೇಕು? ಸುಮ್ಮನೆ ಏನೋ ಒಂದು ತಿಂಡಿ ಎಸೆದರೆ ಸಾಲದು. ದೇವರಿಗೆ ನೈವೇದ್ಯ ಅರ್ಪಿಸುವಾಗ ನಾವು ಎಷ್ಟು ಶ್ರದ್ಧೆ ವಹಿಸುತ್ತೇವೆಯೋ ಅಷ್ಟೇ ಭಕ್ತಿಯಿಂದ ಇವುಗಳಿಗೆ ಆಹಾರ ನೀಡಬೇಕು. ಹಾಗಾದರೆ ಯಾವ ಪ್ರಾಣಿಗೆ ಏನು ನೀಡಬೇಕು? ಇದಕ್ಕೆ ಪರ್ಯಾಯಗಳೇನು? ಇಲ್ಲಿದೆ ಸಂಪೂರ್ಣ ವಿವರ.
ಗೋಮಾತೆ ಐಶ್ವರ್ಯ ವೃದ್ಧಿಗೆ. ಗೋಮಾತೆ ಬಾಗಿಲಿಗೆ ಬಂದರೆ ಅದು ಸಾಕ್ಷಾತ್ ಮಹಾಲಕ್ಷ್ಮಿ. ಏನು ನೀಡಬೇಕು? ಹಸುವಿಗೆ ಅತ್ಯಂತ ಪ್ರಿಯವಾದದ್ದು ಬಾಳೆಹಣ್ಣು ಮತ್ತು ಬೆಲ್ಲ. ಇವೆರಡೂ ಶುಕ್ರಗ್ರಹಕ್ಕೆ ಸಂಬಂಧಿಸಿದ ಪದಾರ್ಥಗಳು. ಶುಕ್ರವಾರದ ದಿನ ಹಸುವಿಗೆ ಬೆಲ್ಲ ಮತ್ತು ಬಾಳೆಹಣ್ಣು ನೀಡಿದರೆ ಸಾಲದ ಬಾಧೆ ಕರಗಿ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತದೆ. ಪರ್ಯಾಯವೇನು? ಒಂದು ವೇಳೆ ಮನೆಯಲ್ಲಿ ಬಾಳೆಹಣ್ಣು ಅಥವಾ ಬೆಲ್ಲ ಇಲ್ಲದಿದ್ದರೆ ಹಸಿರು ಹುಲ್ಲು, ಅಗಸೆ ಸೊಪ್ಪು ಅಥವಾ ಪಾಲಕ್ ಸೊಪ್ಪನ್ನು ನೀಡಬಹುದು. ಬುಧವಾರದ ದಿನ ರಾತ್ರಿ ನೆನೆಸಿಟ್ಟ ಹೆಸರು ಕಾಳನ್ನು ಬೆಳಿಗ್ಗೆ ಹಸುವಿಗೆ ತಿನ್ನಿಸಿದರೆ ವ್ಯಾಪಾರದಲ್ಲಿರುವ ತಡೆಗಳು ನಿವಾರಣೆಯಾಗುತ್ತವೆ. ಎಚ್ಚರಿಕೆ: ಹಳಸಿದ ಅನ್ನವನ್ನಾಗಲಿ ಕೆಟ್ಟೋಗಿರೋ ತರಕಾರಿಗಳನ್ನಾಗಲಿ ದಯವಿಟ್ಟು ಹಸುವಿಗೆ ಹಾಕಬೇಡಿ. ಪ್ಲಾಸ್ಟಿಕ್ ಕವರ್ ಸಮೇತ ಎಸೆಯಬೇಡಿ. ಪ್ರೀತಿಯಿಂದ ನಿಮ್ಮ ಕೈಯಾರೆ ತಿನ್ನಿಸಿ, ನಂತರ ಅದರ ಹಣೆಯನ್ನು ಮುಟ್ಟಿ ನಮಸ್ಕರಿಸಿ. ಹಸುವಿನ ಹಣೆಯಲ್ಲಿ ಸಕಲ ದೇವತೆಗಳಿರುತ್ತಾರೆ. ಶ್ವಾನ, ನಾಯಿ ಶತ್ರುಬಾಧೆ ನಿವಾರಣೆಗೆ. ನಾಯಿ ಭೈರವನ ಸ್ವರೂಪ. ಶನಿ ಕಾಟ ಇರುವವರು ಇದನ್ನು ಅವಶ್ಯವಾಗಿ ಪಾಲಿಸಬೇಕು. ಏನು ನೀಡಬೇಕು? ಶನಿವಾರದ ದಿನ ಒಂದು ರೊಟ್ಟಿ ಅಥವಾ ಚಪಾತಿಯನ್ನು ಮಾಡಿ ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಸವರಿ ಬೀದಿ ನಾಯಿಗೆ ನೀಡಿ. ಇದು ಶನಿ ಸಾಡೆ ಸಾತಿ ಮತ್ತು ಶತ್ರುಬಾಧೆಗೆ ರಾಮಬಾಣ. ಪರ್ಯಾಯವೇನು? ಎಣ್ಣೆ ರೊಟ್ಟಿ ಮಾಡಲು ಸಾಧ್ಯವಾಗದಿದ್ದರೆ ಸಿಹಿ ಇಲ್ಲದ ಬಿಸ್ಕತ್ತುಗಳು, ಬ್ರೆಡ್ ಅಥವಾ ಹಾಲನ್ನು ನೀಡಬಹುದು. ಹಾಲು ನೀಡುವಾಗ ಅದಕ್ಕೆ ಚಿಟಿಕೆ ಅರಿಶಿನ ಬೆರೆಸಿ ನೀಡಿದರೆ ಇನ್ನೂ ಒಳ್ಳೆಯದು. ಎಚ್ಚರಿಕೆ: ನಾಯಿಗೆ ಹೆಚ್ಚು ಖಾರವಾದ ಪದಾರ್ಥಗಳನ್ನು ಹಾಕಬೇಡಿ. ಮನೆಯ ಮುಂದೆ ಮಲಗಿರುವ ನಾಯಿಗೆ ನೀರು ಹಾಕಿ ಓಡಿಸಬೇಡಿ. ಪಕ್ಷಿಗಳು ಗ್ರಹದೋಷ ಮತ್ತು ವಾಸ್ತುದೋಷಕ್ಕೆ. ಪಕ್ಷಿಗಳು ಆಕಾಶತತ್ವದ ಸಂಕೇತ. ಅವು ಸಂತೃಪ್ತಿಯಾದರೆ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ಏನು ನೀಡಬೇಕು? ಅತ್ಯಂತ ಮುಖ್ಯವಾದದ್ದು ಜಲದಾನ. ನಿಮ್ಮ ಮನೆಯ ಮಹಡಿಯ ಮೇಲೆ ಅಥವಾ ಬಾಲ್ಕನಿಯಲ್ಲಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ಸದಾ ನೀರು ತುಂಬಿಸಿಡಿ. ಬಾಯಾರಿದ ಹಕ್ಕಿ ನಿಮ್ಮ ಮನೆಯ ನೀರು ಕುಡಿದರೆ ನಿಮ್ಮ ಜಾತಕದ ಎಷ್ಟೋ ದೋಷಗಳು ಪರಿಹಾರವಾಗುತ್ತವೆ. ಪರ್ಯಾಯವೇನು? ನೀರಿನ ಜೊತೆಗೆ ನವಣೆ, ರಾಗಿ, ಗೋಧಿ ಅಥವಾ ಅಕ್ಕಿಯಂತಹ ಧಾನ್ಯಗಳನ್ನು ಒಂದು ತಟ್ಟೆಯಲ್ಲಿ ಇಡಬಹುದು. ವಿಶೇಷ ಸೂಚನೆ: ಪಕ್ಷಿಗಳಿಗೆ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ನೀರು ಇಡಬೇಡಿ, ಮಣ್ಣಿನ ಪಾತ್ರೆಯೇ ಶ್ರೇಷ್ಠ. ಬೇಸಿಗೆ ಕಾಲದಲ್ಲಿ ಈ ಸೇವೆ ಮಾಡಿದರೆ ಪುಣ್ಯ ನೂರು ಪಟ್ಟು ಹೆಚ್ಚಿರುತ್ತದೆ. ಇರುವೆಗಳು ಸಾಲ ಮುಕ್ತಿಗೆ.
ನಾವು ಇರುವೆಗಳನ್ನು ಕಂಡ್ರೆ ವಿಷ ಹಾಕುತ್ತೇವೆ. ಆದರೆ ಋಣಬಾಧೆ ಕಳೆಯಲು ಇರುವ ಸುಲಭ ದಾರಿ ಇರುವೆಗಳ ಸೇವೆ. ಏನು ನೀಡಬೇಕು? ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆಯನ್ನು ಮಿಶ್ರಣ ಮಾಡಿ ಇದನ್ನು ಕಸಾರ ಎನ್ನುತ್ತಾರೆ. ಇದನ್ನು ಇರುವೆಗಳು ಇರುವ ಜಾಗದಲ್ಲಿ ಅಥವಾ ಮರದ ಬುಡದಲ್ಲಿ ಹಾಕಿ. ಪರ್ಯಾಯವೇನು? ರವೆ ಮತ್ತು ಸಕ್ಕರೆಯ ಮಿಶ್ರಣವನ್ನೂ ಹಾಕಬಹುದು ಅಥವಾ ಒಣಗಿದ ಕೊಬ್ಬರಿಯ ಪುಡಿಗೆ ಸಕ್ಕರೆ ಬೆರೆಸಿ ಹಾಕಬಹುದು. ಫಲವೇನು? ಇರುವೆಗಳು ಒಂದೊಂದು ಕಣ ಸಕ್ಕರೆಯನ್ನು ಹೊತ್ತುಕೊಂಡು ಹೋದಾಗ ನಿಮ್ಮ ತಲೆಯನ್ನು ಒತ್ತುತ್ತಿರುವ ಸಾಲದ ಭಾರವು ಒಂದೊಂದಾಗಿ ಕರಗುತ್ತಾ ಹೋಗುತ್ತದೆ ಎಂಬ ನಂಬಿಕೆಯಿದೆ. ಕಾಗೆ ಪಿತೃದೋಷ ನಿವಾರಣೆಗೆ. ಕಾಗೆಗಳಿಗೆ ನೀಡುವ ಆಹಾರ ನೇರವಾಗಿ ನಮ್ಮ ಹಿರಿಯರಿಗೆ ತಲುಪುತ್ತದೆ. ಏನು ನೀಡಬೇಕು? ಪ್ರತಿದಿನ ಮಧ್ಯಾಹ್ನ ನೀವು ಊಟ ಮಾಡುವ ಮುನ್ನ ಒಂದು ತುತ್ತು ಅನ್ನವನ್ನು ಕಾಗೆಗೆ ಇಡಬೇಕು. ಅದರಲ್ಲಿ ಸ್ವಲ್ಪ ಮೊಸರು ಮತ್ತು ಕಪ್ಪು ಎಳ್ಳು ಬೆರೆಸಿ ಇಟ್ಟರೆ ಅದು ಪಿತೃಗಳಿಗೆ ಅತ್ಯಂತ ತೃಪ್ತಿ ನೀಡುತ್ತದೆ. ಪರ್ಯಾಯವೇನು? ಬೇಯಿಸಿದ ಅನ್ನ ಇಲ್ಲದಿದ್ದರೆ ಬಿಸ್ಕತ್ತು ಅಥವಾ ರೊಟ್ಟಿಯ ಚೂರುಗಳನ್ನು ನೀಡಬಹುದು. ಆದರೆ ಅಮಾವಾಸ್ಯೆಯ ದಿನ ಅನ್ನ ನೀಡುವುದು ಕಡ್ಡಾಯ. ಹಲ್ಲಿ ಲಕ್ಷ್ಮಿ ಕಟಾಕ್ಷಕ್ಕೆ. ಹಲ್ಲಿಯನ್ನು ಕಂಡ್ರೆ ಅಸಹ್ಯ ಪಡಬೇಡಿ, ಅದು ಲಕ್ಷ್ಮಿಯ ಸಂಕೇತ. ಪರಿಹಾರವೇನು? ಹಲ್ಲಿಗೆ ನಾವು ನೇರವಾಗಿ ಆಹಾರ ನೀಡಲು ಸಾಧ್ಯವಿಲ್ಲ. ಆದರೆ ಹಲ್ಲಿ ಮನೆಯಲ್ಲಿ ಶಬ್ದ ಮಾಡಿದಾಗ ಅಥವಾ ದೇವರ ಕೋಣೆಯಲ್ಲಿ ಕಂಡಾಗ ತಕ್ಷಣ ಕೈ ಮುಗಿದು ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಪ್ರಾರ್ಥಿಸಿ. ಎಚ್ಚರಿಕೆ: ದೀಪಾವಳಿ ಹಬ್ಬದ ದಿನ ಹಲ್ಲಿ ಕಂಡರೆ ಅದಕ್ಕೆ ದೂರದಿಂದಲೇ ಕುಂಕುಮ ಮತ್ತು ಅಕ್ಷತೆ ಹಾಕಿ ನಮಸ್ಕರಿಸಿ. ಅಪ್ಪಿತಪ್ಪಿಯೂ ಹಲ್ಲಿಯನ್ನು ಪೊರಕೆಯಿಂದ ಹೊಡೆಯಬೇಡಿ. ಚಿಟ್ಟೆ ಆತ್ಮದ ಶಾಂತಿಗೆ. ಚಿಟ್ಟೆಗಳು ಸೂಕ್ಷ್ಮ ಜೀವಿಗಳು. ಇವು ಬಂದಾಗ ನಾವು ಮಾಡುವ ಒಂದೇ ಒಂದು ಕೆಲಸವೆಂದರೆ ಅಹಿಂಸೆ. ಪರಿಹಾರವೇನು? ಚಿಟ್ಟೆ ಮನೆಗೆ ಬಂದರೆ ಅದನ್ನು ಹಿಡಿಯಲು ಹೋಗಬೇಡಿ. ಅದರ ಬಣ್ಣದ ರೆಕ್ಕೆಗಳನ್ನು ಮುಟ್ಟಬೇಡಿ. ಅದು ಎಷ್ಟು ಹೊತ್ತು ಇರುತ್ತದೆಯೋ ಅಷ್ಟು ಹೊತ್ತು ಅದನ್ನು ನೋಡಿ ಆನಂದಿಸಿ. ಪರ್ಯಾಯವೇನು? ನಿಮ್ಮ ಮನೆಯ ಬಾಲ್ಕನಿಯಲ್ಲಿ ಅಥವಾ ಕಿಟಕಿಯ ಹತ್ತಿರ ಬಣ್ಣದ ಹೂವುಗಳನ್ನು ಬಿಡುವ ಗಿಡಗಳನ್ನು ನೆಡಿ. ಹೂವಿನ ಮಕರಂದ ಹೀರಲು ಚಿಟ್ಟೆಗಳು ಬರುತ್ತವೆ. ಅವು ಬಂದರೆ ಮನೆಗೆ ಶುಭ ಸುದ್ದಿಗಳು ಬರುತ್ತವೆ. ಹಾವು ಸಂತಾನ ಮತ್ತು ಕುಲದೇವತೆಗಾಗಿ. ಹಾವು ಕಂಡರೆ ಭಯ ಸಹಜ, ಆದರೆ ಭಕ್ತಿಯೂ ಇರಲಿ. ಪರಿಹಾರವೇನು? ಹಾವನ್ನು ಕಂಡರೆ ಹೊಡೆಯಲು ಹೋಗಬೇಡಿ. ಕೈ ಮುಗಿದು ದಾರಿ ಬಿಡಿ.
ನಿಮಗೆ ಪದೇ ಪದೇ ಹಾವು ಕಾಣುತ್ತಿದ್ದರೆ ಅಥವಾ ಕನಸಿನಲ್ಲಿ ಬರುತ್ತಿದ್ದರೆ ಹತ್ತಿರದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಅಥವಾ ಹುತ್ತಕ್ಕೆ ಹಾಲನ್ನು ಎರೆದು ಬನ್ನಿ. ಪರ್ಯಾಯವೇನು? ಮನೆಯಲ್ಲಿಯೇ ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳಿಕೊಳ್ಳುವುದು ಕೂಡ ಒಂದು ಪರಿಹಾರ. ಸ್ನೇಹಿತರೆ, ನೆನಪಿಡಿ, ದಾನ ಎಂದರೆ ಕೇವಲ ಮನುಷ್ಯರಿಗೆ ಕೊಡುವುದಲ್ಲ. ಬಾಯಿ ಇಲ್ಲದ, ಕೇಳಲಾರದ ಈ ಜೀವಗಳಿಗೆ ಹಸಿವಾದಾಗ ಅನ್ನ ನೀಡುವುದು ಇದೆಯಲ್ಲ, ಅದುವೇ ಮಹಾದಾನ. ದೇವರು ಎಲ್ಲಿದ್ದಾನೆ ಎಂದು ಹುಡುಕುತ್ತಾ ಕಾಶಿ ರಾಮೇಶ್ವರಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ದೇವರು ನಿಮ್ಮ ಮನೆಯ ಕಿಟಕಿಯಲ್ಲಿದ್ದಾನೆ, ನಿಮ್ಮ ಗೇಟ್ ಮುಂದಿದ್ದಾನೆ, ನಿಮ್ಮ ಅಂಗಳದಲ್ಲಿ ಹರಿದಾಡುತ್ತಿದ್ದಾನೆ. ಈಶಾವಾಸ್ಯಂ ಇದಂ ಸರ್ವಂ. ಈ ಜಗತ್ತೇ ದೇವರ ಮನೆ. ಇನ್ನು ಮುಂದೆ ನಿಮ್ಮ ಬಾಗಿಲಿಗೆ ಬರುವ ಈ ಮೂಕ ಪ್ರಾಣಿಗಳನ್ನು ಪ್ರೀತಿಯಿಂದ ಕಾಣಿ. ನಾನು ತಿಳಿಸಿದ ಈ ವಿಧಾನದ ಮೂಲಕ ಅವುಗಳನ್ನು ಸ್ವಾಗತಿಸಿ. ಅವುಗಳ ಕಣ್ಣಲ್ಲಿರುವ ಕೃತಜ್ಞತೆ ಇದೆಯಲ್ಲ, ಅದು ನಿಮಗೆ ಕೊಡುವ ಆಶೀರ್ವಾದ ಯಾವ ಹೋಮ ಹವನಕ್ಕಿಂತಲೂ ದೊಡ್ಡದು. ನಿಮ್ಮ ಮನೆಗೆ ಇವುಗಳಲ್ಲಿ ಯಾವ ಪ್ರಾಣಿ ಬಂದಿದೆ? ನಿಮ್ಮ ಅನುಭವವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಇದೇ ರೀತಿಯ ಅದ್ಭುತ ಸನಾತನ ರಹಸ್ಯಗಳಿಗಾಗಿ ಸನಾತನ ಮಾರ್ಗಕ್ಕೆ ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.